ಹಬ್ಬಗಳು ಸಮಾಜದಲ್ಲಿ ಸೌಹಾರ್ದತೆ, ಸಾಮರಸ್ಯ ಉಂಟು ಮಾಡಬೇಕು. ಗೌರಿ ಗಣೇಶ ಹಬ್ಬವನ್ನು ನೂರಾರು ವರ್ಷಗಳಿಂದ ಆಚರಿಸುತ್ತಿದ್ದೇವೆ. ಗೌರಿ ಗಣೇಶ ಪ್ರತಿಷ್ಠಾಪನೆ ವೇಳೆ ಸರ್ಕಾರದ ಮಾರ್ಗಸೂಚಿಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಸರ್ಕಾರದ ನಿಯಮಾನುಸಾರ ಶಾಂತಿ ಸೌಹಾರ್ದತೆ ಧಕ್ಕೆ ಬಾರದಂತೆ ಸಂಪ್ರದಾಯಬದ್ಧ ಹಬ್ಬ ಆಚರಣೆಗೆ ಸರ್ಕಾರ ಅಗತ್ಯ ಕ್ರಮಗಳನ್ನು ಕೈಗೊಂಡಿದೆ ಎಂದು ಪುರಸಭೆ ಮುಖ್ಯಾಧಿಕಾರಿ ಸತ್ಯನಾರಾಯಣ ಹೇಳಿದರು.
ಪುರಸಭೆಯ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ನಮ್ಮ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಶುಭಾಶಯಗಳನ್ನು ಮೊದಲಿಗೆ ತಿಳಿಸುತ್ತಾ, ಎಲ್ಲರಿಗೂ ಆ ಒಂದು ಗೌರಿ ಮತ್ತು ಗಣೇಶ ಆರೋಗ್ಯ, ಆಯುಷು ಎಲ್ಲವನ್ನು ಕಲಗಿಸಿ ಈ ಒಂದು ಪಟ್ಟಣದ ಜನತೆಯನ್ನು ಒಂದು ಆರೋಗ್ಯಯುತವಾಗಿ ಎಲ್ಲ ರೀತಿಯಾದಂತಹ ಕಾಪಾಡಲಿ ಅಂತಹ ಆ ಒಂದು ಇಬ್ಬರು ಭಗವಂತರಲ್ಲಿ, ಆ ತಾಯಿ ಮತ್ತು ಗಣೇಶ ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಏನು ಪ್ರತಿ ವರ್ಷ ಈ ಒಂದು ಗಣಪತಿಯ ಹಬ್ಬಕ್ಕೆ ನಾವು ಗಣೇಶ ಮೂರ್ತಿಗಳನ್ನು ಪೂಜಿಸಿ ವಿಸರ್ಜನೆ ಮಾಡಿಸುವಂತಹ ಪದ್ಧತಿಗಳು ನಾವು ತಲತಲಮಾಂತರಗಳಿಂದನೂ ಸಹ ನಾವು ಆಚರಣೆಯಲ್ಲಿ ಇಟ್ಕೊಂಡಿರುವಂತಹ ಒಂದು ಸಂಪ್ರದಾಯಗಳು. ಹಾಗಾಗಿ ಏನು ನಮ್ಮ ಪಟ್ಟಣದಲ್ಲಿ 5 ಅಡಿಗಳಿಗಿಂತ ಕಡಿಮೆ ಇರುವಂತಹ ಒಂದು ಪರಿಸರ ಸ್ನೇಹಿ ಒಂದು ಗಣಪತಿಗಳನ್ನು ಸಾರ್ವಜನಿಕರು ತಮ್ಮ ತಮ್ಮ ಮನೆಗಳಲ್ಲಿ ಮತ್ತು ಬೀದಿಗಳಲ್ಲಿ ಇಟ್ಟು ಪೂಜೆ ಮಾಡಿ ಅದನ್ನು 2 ದಿವಸ, 3 ದಿವಸ, 5 ದಿವಸ, 7, 11 ದಿವಸಕ್ಕೆ ಪೂಜೆ ಮಾಡಿಕೊಂಡು ವಿಸರ್ಜನೆ ಮಾಡುವಂತಹ ಒಂದು ಕಾರ್ಯಕ್ಕೆ ನಮ್ಮ ಪಟ್ಟಣದ ಒಂದು ಎಲ್ಲ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅಂತಹ ಪುರಸಭಾ ವತಿಯಿಂದ ನಮ್ಮ ಈ ಒಂದು ಪಂಪ್ ಹೌಸ್ ಆವರಣದಲ್ಲೇ ಒಂದು ಇಂಗುಗುಂಡಿ ಥರ ಮಾಡಿ, ಒಂದು ಗುಂಡಿ ಥರ ಮಾಡಿ ಅಲ್ಲಿ 5 ಅಡಿವರೆಗಿನ ಒಂದು ಗಣಪತಿಗಳನ್ನು ವಿಸರ್ಜನೆ ಮಾಡಲು ನಾವು ಕ್ರಮ ಕೈಗೊಳ್ತಾ ಇದ್ದೀವಿ. ಈಗ ತಾನೇ ಒಂದು ಸ್ಥಳ ಮಹಜರು ಮಾಡಿ ಒಂದು ಗುಣಿ ತೆಗೆಯೋಕ್ಕೆ ನಾವು ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ.
ವಿಜಯಪುರದಲ್ಲಿ ಗಣೇಶ ವಿಸರ್ಜನೆಗೆ ಪಂಪ್ ಹೌಸ್ ಬಳಿ ಜಾಗ ಪರಿಶೀಲಿಸಿ ಮಾತನಾಡಿದ ಅವರು, ಹಬ್ಬಗಳು ನಮ್ಮ ಸಂಸ್ಕೃತಿ ಪರಂಪರೆಯ ಪ್ರತೀಕವಾಗಿ ನಮ್ಮ ಆಚರಣೆಗಳು ಸಂಭ್ರಮ ಹೆಚ್ಚಿಸುವಂತಿರಬೇಕು. ಸಂಭ್ರಮದ ಜೊತೆಗೆ ಸುರಕ್ಷತೆಯ ದೃಷ್ಟಿಯಿಂದ ಸರ್ಕಾರ ಹಲವು ಮಾರ್ಗಸೂಚಿ ನೀಡಿದ್ದು, ಗೌರಿ ಗಣೇಶ ಪ್ರತಿಷ್ಠಾಪನೆ ವೇಳೆ ಕಡ್ಡಾಯವಾಗಿ ಪೊಲೀಸ್ ಇಲಾಖೆ, ಪುರಸಭೆ ಕಚೇರಿ, ಬೆಸ್ಕಾಂ, ಆರೋಗ್ಯ ಇಲಾಖೆ ಅನುಮತಿ ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕು ಎಂದರು. Satish Kumar, CTV news, Vijayapura.